ಹಾಯ್ ಫ್ರೆಂಡ್ಸ್, ನಾನು ನನ್ನ ಮಗ ಮತ್ತು ನನ್ನ ಹಸ್ಬೆಂಡು ಜಾತ್ರೆಗೆ ಹೊರಟಿದ್ವಿ. ಇದು ಕಿಕ್ಕೇರಿಯಿಂದ ಚನ್ನರಾಯಪಟ್ಟಣಕ್ಕೆ ಹೋಗೋ ರೋಡಲ್ಲಿ ಮಾದಾಪುರ ಗೇಟ್ ಅಂತ ಇದೆ. ಆ ಆರ್ಚ್ ಮುಖಾಂತರ ಹೋಗಬೇಕು. ಈ ದೇವಸ್ಥಾನ ಬಂದು ಹೂಗ್ನಳ್ಳಿಲಿರೋದು. ಈ ತಾಯಿ ಹೆಸರು ಶ್ರೀ ಕಾರೇಮೆಳೆ ಸಿಂಗಮ್ಮ ಅಂತ ಹೇಳಿ. ಇದು ವರ್ಷಕ್ಕೊಂದ್ಸತಿ ನಡೆಯುವಂಥ ಜಾತ್ರೆ. ಪ್ರತಿ ಕಾರ್ತಿಕ ಮಾಸ, ಕಡೆಯ ಕಾರ್ತಿಕ ಮಾಸದಂದು ಮಾರನೇ ದಿನಕ್ಕೆ ಈ ಊರಲ್ಲಿ ಜಾತ್ರೆ ನಡೆಯುತ್ತೆ. ತುಂಬ ಅದ್ಧೂರಿಯಾಗಿ ನಡೆಯುವಂಥ ಜಾತ್ರೆ ಆಗಿರೋದ್ರಿಂದ ಅಕ್ಕಪಕ್ಕದ ಊರಿನ ಜನಗಳೆಲ್ಲ ಸೇರ್ತಾರೆ. ಈ ದೇವಸ್ಥಾನ ಮಾದಾಪುರ ಗೇಟಿಂದ ಒಂದೆರಡು ಮೂರು ಕಿಲೋಮೀಟರಷ್ಟು ದೂರದಲ್ಲಿದೆ. ನೋಡಿ, ನಾವು ದೇವಸ್ಥಾನದ ಹತ್ರ ಬಂದ್ವಿ. ಗಾಡಿನ ಒಂದು ಕಿಲೋಮೀಟ್ರಷ್ಟು ಹಿಂದೆನೇ ನಿಲ್ಲಿಸಿದ್ವಿ, ಯಾಕಂದರೆ ತುಂಬ ವೆಹಿಕಲ್ಸ್ಗಳಿತ್ತು ಮತ್ತು ಜನನೂ ಜಾಸ್ತಿ ಇದ್ದರು. ನಾವು ಗಾಡಿ ಪಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದನೇ ಅಂಗಡಿಗಳೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಮಕ್ಕಳಿಗಂತೂ ನೋಡೋಕೆ ತುಂಬ ಖುಷಿಯಾಗತ್ತೆ. ಇಲ್ಲೊಬ್ಬರು ಹಗ್ಗದ ಮೇಲೆ ನಡೀತಾ ಇದ್ದರು. ಇದನ್ನು ನಾವು ಚಿಕ್ಕ ವಯಸ್ಸಲ್ಲಿ ಸರ್ಕಸ್ ಅಂತ ಬರ್ತಿತ್ತು, ಆ ಸರ್ಕಸ್ಸಲ್ಲಿ ನೋಡಿದ ನೆನಪಾಗ್ತಿತ್ತು. ಹಾಗೆ ಮುಂದೆ ಕೂಡ ಸುಮಾರು ಜನ ಗಾಡಿಗಳು ತೊಗೊಂಡು ಬಂದ್ಬಿಟ್ಟಿದ್ರು. ಅದು ಫುಲ್ಲು ಟ್ರಾಫಿಕ್ ಆದಂಗೆ ಆಗ್ಬಿಟ್ಟಿತ್ತು. ನಾವು ಹೆಂಗೋ ಸೈಡ್ ಮಾಡ್ಕೊಂಡು ಸೈಡ್ ಮಾಡ್ಕೊಂಡು ಹೋದ್ವಿ. ನೋಡ್ಬೋದು ಎಷ್ಟೊಂದು ಅಂಗಡಿಗಳು ಹಾಕಿದ್ದಾರೆ, ಹಾಗೆ ಎಷ್ಟೊಂದು ಜನ ಸೇರಿದ್ದಾರೆ ಅಂತ ಹೇಳಿ. ಮನೆಗೆ ಬೇಕಾಗಿರೋ ಐಟಮ್ಸ್ಗಳಾಗಿರ್ಬೋದು, ಹಾಗೆ ಮಕ್ಳುಗಳಿಗೆ ಬೇಕಾಗಿರೋ ಆಟ ಸಾಮಾನುಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಇಲ್ಲಿ ಸಿಗ್ತಿತ್ತು. ಕಡೆ ಕಾರ್ತಿಕ್ ಸೋಮವಾರದ ಮಾರನೇ ದಿನಕ್ಕೆ ಈ ತಾಯಿಗೆ ಕೋಳಿ ತಗೊಂಡು ಬಂದು ಅರ್ಪಿಸ್ತಾರೆ. ಇಲ್ಲೆಲ್ಲ ಪೂಜೆ ಮಾಡಿ ತಾಯಿಗೆ ಕೋಳಿ ಅರ್ಪಿಸಿರೋದೆಲ್ಲ ನೋಡಬಹುದು. ಇಲ್ಲೆಲ್ಲ ಪೂರ್ತ ಪೂಜೆ ಮಾಡಿದ್ದಾರೆ. ಹಾಗೆ ದನ ಕರುಗಳಿಗೂ ಕೂಡ ಅಲಂಕಾರ ಮಾಡಿ ಮೆರವಣಿಗೆ ಕರ್ಕೊಂಡು ಬಂದಿದ್ದಾರೆ. ನಾವು ಜಾತ್ರೆಗೆ ಬರೋಷ್ಟೊತ್ತಿಗೆ ಐದು ಗಂಟೆ ಆಗಿತ್ತು. ಯಾಕಂದರೆ ನನ್ನ ಮಗ ಸ್ಕೂಲಿಗೆ ಹೋಗಿದ್ದ, ಅವನು ಸ್ಕೂಲಿಂದ ಬಂದಮೇಲೆ ಜಾತ್ರೆಗೆ ಹೊರಡೋಣ ಅಂತ ಹೇಳಿ. ನನ್ನ ಮಗನಿಗೆ ಈ ಥರ ಜಾತ್ರೆ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅವ್ನು ಬರಲಿ ಅಂತ ಅವನಿಗೋಸ್ಕರ ಕಾದು ನಾಲ್ಕೂವರೆ ಹಂಗೆ ಹೊರಟ್ವಿ. ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗಿತ್ತು. ಇಲ್ಲಿ ಬರೋಷ್ಟೊತ್ತಿಗೆ ಐದು ಗಂಟೆ ಆಗಿತ್ತು. ನಾವು ಸಂಜೆ ಆಗೋಯ್ತಲ್ಲ, ಜನ ಎಲ್ಲ ಕಮ್ಮಿ ಇರ್ತಾರೆ ಅಂತ ತಿಳ್ಕೊಂಡಿದ್ವಿ. ಆದರೆ ಐದು ಗಂಟೆ ಆಗಿದ್ದರೂ ಜನ ತುಂಬಾ ಇದ್ದರು. ಹಾಗೆ ವಾಲ್ಗದವ್ರನ್ನೂ ಕೂಡ ಕರೆಸಿದ್ರು. ಇಲ್ಲೆಲ್ಲ ದನ ಕರುಗಳಿಗೆಲ್ಲ ಮೆರವಣಿಗೆ ಮಾಡ್ತಿದ್ದಾರೆ ಅಲಂಕಾರ ಮಾಡಿ. ಮಕ್ಕಳಿಗಂತೂ ತುಂಬ ಖುಷಿ ಆಗ್ತಿರುತ್ತೆ, ಯಾಕಂದರೆ ಇಲ್ಲೆಲ್ಲ ಪೂರ್ತಿ ಆಟ ಸಾಮಾನುಗಳಿದೆ ಅದರಿಂದ. ಹಾಗೆ ಇಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು.
ಇಲ್ಲಿ ಬಿಸಿಲಿದ್ದವ್ರಿಗೆ ನೆರಳು ಕೂತ್ಕೊಳ್ಳೋಕ್ಕೆಲ್ಲ ಶಾಮಿಯಾನ ಎಲ್ಲ ಕೂಡ ಹಾಕಿದ್ರು. ಹಾಗೆ ದೇವಸ್ಥಾನದ ಮುಂದೆ ತ್ರಿಶೂಲ ಇಟ್ಟಿದ್ರು. ಅಲ್ಲೂ ಬಂದು ಕೈ ಮುಗಿದು ನೆಕ್ಸ್ಟ್ ನಾವು ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಹೋದ್ವಿ. ತಾಯಿ ದರ್ಶನ ಕೂಡ ನಮಗೆ ಚೆನ್ನಾಗಾಯಿತು. ರಶ್ ಅಂತ ಏನಿರಲಿಲ್ಲ, ಸ್ವಲ್ಪ ರಶ್ ಇತ್ತು. ಯಾಕಂದರೆ ನಾವು ಸಂಜೆ ಬಂದಿರೋದ್ರಿಂದ ಜನ ಸ್ವಲ್ಪ ಕಮ್ಮಿ ಆಗಿದ್ದರು. ಬೆಳಗ್ಗೆಯಿಂದನೂ ಕೂಡ ದೇವ್ರ ದರ್ಶನ ತಗೊಳ್ಳೋದ್ರಿಂದ ದೇವ್ರ ದರ್ಶನಕ್ಕೆ ಸ್ವಲ್ಪ ರಶ್ ಕಮ್ಮಿ ಇತ್ತು. ಸಂಜೆ ಟೈಮ್ ಬಂದಿರೋರು ಮಾತ್ರ ದೇವ್ರ ದರ್ಶನಕ್ಕೆ ಅಂತ ಬಂದಿದ್ದರು. ಹಾಗೆ ಜಾತ್ರೆಲೇನು ಜನ ಕಮ್ಮಿ ಅಂತ ಏನು ಅನಿಸಿಲ್ಲ. ದೇವ್ರ ದರ್ಶನ ಪಡೆದು ಪಡೆದು ಜಾತ್ರೆ ನೋಡೋಕ್ಕೆ ಅಂತ ಜನಗಳೆಲ್ಲ ಬಂದಿದ್ದರು. ನನ್ನ ಮಗ ಸ್ವಲ್ಪ ಮುನಿಸ್ಕೊಂಡ್ಬಿಟ್ಟಿದ್ದಾನೆ. ಯಾಕೆ ಅಂತಂದರೆ ಅವನು ಐಸ್ ಕ್ರೀಮ್ ಕೇಳಿದ, ಕೊಡಿಸಿಲ್ಲ ಅಂತ ಹೇಳಿ. ನಾವು ಫಸ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಿಡೋಣ, ಆಮೇಲೆ ಅವನಿಗೆ ಏನು ಬೇಕೋ ಕೊಡ್ಸೋಣ ಅಂತ ಹೇಳಿ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಇಲ್ಲೂ ಕೂಡ ದೇವ್ರಿಗೆ ಮೆರವಣಿಗೆ ತೊಗೊಂಡು ಬಂದು ಇಲ್ಲಿ ನಿಲ್ಲಿಸಿದ್ರು. ನಮ್ಮ ಮನೆಯವ್ರ ಕೂ ಫ್ರೆಂಡ್ಸ್ ಕೂಡ ಇದ್ದರು. ನನ್ನ ಮಗ ಐಸ್ ಕ್ರೀಮ್ ಕೊಡಿಸಿಲ್ಲ ಅಂತ ಮುನಿಸ್ಕೊಂಡಿದ್ನಲ್ಲ, ಅದಕ್ಕೆ ಅವನಿಗೆ ಐಸ್ ಕ್ರೀಮ್ ಕೊಡಿಸ್ಬಿಡೋಣ ಫಸ್ಟು ಅಂತ ಹೇಳಿ ದೇವ್ರ ದರ್ಶನ ಆಗ್ತಿದ್ದಂಗೆ ಐಸ್ ಕ್ರೀಮ್ ಕೊಡ್ಸೋಣ ಅಂತ ಬಂದ್ವಿ. ಅವ್ನು ಯಾವ ಐಸ್ ಕ್ರೀಮ್ ಬೇಕೋ ಆ ಐಸ್ ಕ್ರೀಮ್ ಕೊಡಿಸಿದ್ವಿ. ನೆಕ್ಸ್ಟು ನನ್ನ ಮನೆಗೆ ಏನು ಬೇಕು ನೋಡೋಣ ಅಂತ ಹೇಳಿ ಹೊರಟ್ವಿ. ಫ್ಲವರ್ ವಾಸ್ಗಳೆಲ್ಲ ಇದ್ವು, ಅದೊಂಥರ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಿತ್ತು. ನಾವು ಮನೆಗೆ ತೊಗೊಳ್ಳೋಣ ಅಂತ ಹೇಳಿ ಹೊರಟ್ವಿ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಯಾವ್ದು ತೊಗೊಳ್ಳೋದು ಏನು ಅನ್ನೋದೇ ಕನ್ಫ್ಯೂಷನ್ ಆಗ್ತಿತ್ತು. ಇಲ್ಲಿ ಮನೆಗೆ ಬೇಕಾಗಿರೋ ಐಟಮ್ಸ್ಗಳಾಗಿರ್ಬೋದು, ಹಾಗೆ ಮಕ್ಳುಗಳಿಗೆ ಬೇಕಾಗಿರೋದಾಗಿರ್ಬೋದು, ಪ್ರತಿಯೊಂದು ಕೂಡ ಇತ್ತು. ಹಾಗೆ ನಮ್ಮ ಮನೆಯ ಫ್ರೆಂಡ್ಸ್ಗಳು ಕೂಡ ಸಿಗ್ತಾಯಿದ್ರು. ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಹೊರಡ್ತಿದ್ವಿ. ಜಾತ್ರೆ ಅಂದಮೇಲೆ ಕಡಲೆಪುರಿ ಇರಲೇಬೇಕಲ್ವ? ಕಡಲೆಪುರಿ ತೊಗೊಳ್ದೆ ಜಾತ್ರೆಯಿಂದ ಹೇಗೆ ಹೋಗೋಕ್ಕಾಗತ್ತೆ? ಅದಕ್ಕೋಸ್ಕರ ನಾವು ಕೂಡ ಕಡಲೆಪುರಿ ತೊಗೊಳ್ಳೋಣ ಅಂತ ಹೇಳಿ ಹೊರಟ್ವಿ. ಅಲ್ಲಿ ನಮಗೆ ಪರಿಚಯ ಇರೋರು ಒಬ್ಬರು ಇದ್ದರು, ಅವ್ರ ಹತ್ರನೇ ಕಡಲೆಪುರಿ ತೊಗೊಳ್ಳೋಣ ಅಂತ ಹೋಗಿ ಅವ್ರ ಹತ್ರ ಕಡಲೆಪುರಿ ಕಟ್ಟಿಸ್ಕೊಂಡು ಹೊರಟ್ವಿ. ಜಾತ್ರೆಗೆ ಬಂದಮೇಲೆ ಕಡಲೆಪುರಿ ತೊಗೊಳ್ದೆ ಹೋಗೋಕ್ಕಾಗತ್ತಾ? ಹಾಗೆ ಮುಂದೆ ಹೊರಡೋಣ ಅಂತ ಹೇಳಿ ಮುಂದೆ ಹೋಗ್ತಾ ಇದ್ವಿ. ಮುಂದೆ ಹೋಗಬೇಕಾದ್ರೆ ನನ್ನ ಫ್ರೆಂಡ್ಸ್ಗಳು ಕೂಡ ಸಿಕ್ಕಿದ್ರು ಸುಮಾರು ಜನ. ಹಾಗೆ ನಮ್ಮ ಮನೆಯವ್ರ ಫ್ರೆಂಡ್ಸ್ಗಳು ಕೂಡ ಸಿಕ್ಕಿದ್ರು. ಯಾಕಂದರೆ ವರ್ಷಕ್ಕೊಂದು ಸತಿ ನಡೆಯುವಂಥ ಜಾತ್ರೆ ಆಗಿರೋದ್ರಿಂದ ಅಕ್ಕಪಕ್ಕನ ಊರಿನ ಜನಗಳು ಹಾಗೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಸಿಗ್ತಾಯಿದ್ರು. ಎಲ್ಲರನ್ನೂ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಹೊರಟ್ವಿ. ಜಾತ್ರೆ ಎಲ್ಲ ನೋಡಿ ನೋಡಿ ಸಂಜೆ ಆದರೂ ಎಷ್ಟೊಂದು ಜನ ಇದ್ದಾರೆ ಅಂತ. ಹಾಗೆ ನಮ್ಮ ಮನೆಯವ್ರ ಫ್ರೆಂಡ್ ಕಾರ್ತಿಕಣ್ಣ ಮತ್ತು ಅವ್ರ ಮಿಸ್ಸಸ್ ಕೂಡ ಸಿಕ್ಕಿದ್ರು. ಅವ್ರ ಜೊತೆನೂ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಾಗೆ ನಿಂತಿದ್ವಿ. ಎಲ್ಲಿ ನಿಂದು ಆಟ ಸಾಮಾನು ಅಂತ ಕೇಳ್ತಿದ್ರು. ಅವನೇನು ತೆಗೆಸ್ಕೊಂಡಿಲ್ಲ, ಬರೀ ನನಗೆ ಏನಾರ ತಿನ್ನಕ್ಕೆ ಕೊಡಿಸಿ ಅಂತ ಹೇಳಿ ತಿನ್ನಕ್ಕೆ ಕೊಡಿಸ್ಕೊಂಡ ಅಂತ ಹೇಳಿದ್ವಿ. ಸರಿ ಅಂತ ಹೇಳಿ ಅವರು ಹೊರಟರು. ನಾವು ಕೂಡ ನಮಗೂ ಟೈಮ್ ಆಗಿತ್ತಲ್ಲ ಅಂತ ಹೇಳಿ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.